ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ 50. ಶುಭಾರವರು ಬಂದಿದ್ದಾರೆ ಎಂದು ತಿಳಿದ ನಂತರ ಖ್ಯಾತಿಯ ಮೊಗವರಳಿತು. ಅಕ್ಕ, ಯಾಕೆ ನಗ್ತಿದ್ಯಾ? ಅವರಿಗೆ ನಿನ್ನನ್ನು ಕಂಡ್ರೆ ಆಗಲ್ಲ. ನಿನ್ನನ್ನು ನೋಡಿದ ನಂತರ ನಿನ್ನ ಮನಸ್ಸಿಗೆ ಬೇಸರವಾಗುವ ಹಾಗೆ ಮಾತಾಡ್ತಾರೆ. ನೀನು ನೋಡಿದರೆ ಖುಷಿ ಪಡ್ತಿದ್ಯಾ? ನನಗಂತೂ ಏನೂ ಅರ್ಥ ಆಗ್ತಿಲ್ಲ ಎಂದಳು ಗೊಂದಲದಿಂದ. ಅತ್ತೆ ನನಗೆ ಏನಾದರೂ ಹೇಳಿದರೆ ಅಳ್ತಾ ಕೂರೋ ಕ್ಯಾಟಗರಿ ಅಲ್ಲ ನಾನು. ನಿಂಗೂ ಗೊತ್ತು, ಅವರ ವಿಷಯದಲ್ಲಿ ನಾನು ನ್ಯೂಟನ್ನ ಮೂರನೇ ನಿಯಮವನ್ನು ಫಾಲೋ ಮಾಡ್ತೀನಿ ಅಂತ. ಮದುವೆ ಮನೆ ಆದರೂ ಇಷ್ಟು ಹೊತ್ತು ನನಗೆ ತುಂಬ ಬೋರ್ ಆಗ್ತಿತ್ತು. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ. ಈಗ ಅತ್ತೆ ಬಂದ್ರಲ್ವಾ, ಇನ್ನು ನೋಡು ನನಗೆ ಫುಲ್ ಎಂಟರ್ಟೈನ್ಮೆಂಟ್ ಎಂದಳು ನಗುತ್ತಾ. ಅದು ಸರಿಯೇ ಬಿಡು, ನಾನು ಅವರನ್ನು ಹೊಗಳಿ ಹೊಗಳಿ ಸುಮ್ಮನಾಗಿಸ್ತೀನಿ. ಆದರೆ ನೀನು ಎಂದವಳಿಗೆ ಖ್ಯಾತಿ ಹಾಗೂ ಶುಭಾರವರ ನಡುವಿನ ಮಾತಿನ ಜಟಾಪಟಿ ನೆನೆದು ನಗು ಬಂತು. ನೀನು ಬೇಗ ಅತ್ತೆಯನ್ನು ಕರ್ಕೊಂಡು ಬಾ, I want to see her ಎಂದವಳ ಮಾತಿಗೆ, ಅಕ್ಕ ಈಗಷ್ಟೇ ಬಂದಿದ್ದಾರೆ, ಇವಾಗಲೇ ಏನೂ ಬೇಡ ಕಣೆ. ಅಷ್ಟೇ ಅಲ್ಲ, ನಾಳೆ ನಿನ್ನ ಮದುವೆ ಇದೆ, ನೀನೇನೋ ಹೇಳೋದು, ನಾಳೆ ಅವರು ಎಲ್ಲರ ಮುಂದೆ ನಿನಗೆ ಇನ್ಸಲ್ಟ್ ಆಗೋ ಥರ ಮಾತಾಡಿದರೆ? ಬೇಡ ಅಕ್ಕ, ವಿನಂತಿಸಿದಳು ಸ್ತುತಿ. ಈಗಾಗಲೇ ಆಗಿರುವ ಘಟನೆಗಳು ಸಾಕು. ಖ್ಯಾತಿ ಮತ್ತೆ ಗೋಪಿನಾಥ್ರವರ ಮುಂದೆ ಶುಭಾರವರ ಕಾರಣಕ್ಕೆ ಕೆಟ್ಟವಳಾಗುವುದು ಇಷ್ಟವಿರಲಿಲ್ಲ ಸ್ತುತಿಗೆ. ಓಕೆ ಫೈನ್, ನಾನಾಗಿ ಅವರಿಗೆ ಏನೂ ಹೇಳಲ್ಲ, ಆದರೆ ನನ್ನ ತಂಟೆಗೆ ಬಂದರೆ ಸುಮ್ಮನೆ ಬಿಡಲ್ಲ ಎಂದಳು. ಓಕೆ ಎಂದವಳೇ ಸಾಧ್ಯವಾದಷ್ಟು ಶುಭಾರವರನ್ನು ಖ್ಯಾತಿಯ ಬಳಿ ಹೋಗದಂತೆ ತಡೆಯಬೇಕು ಎಂದುಕೊಂಡಳು. ಸ್ತುತಿ ಬೇಬಿ ಎಂದು ಸ್ತುತಿಯತ್ತ ಬಂದ ಶುಭಾರವರನ್ನು ನೋಡಿ ಉಗುಳು ನುಂಗಿದಳು ಸ್ತುತಿ. ಯಾಕೆಂದರೆ ಅವಳು ಖ್ಯಾತಿಯ ರೂಮಿನ ಹೊರಗೆ ನಿಂತಿದ್ದಳು. ಹೇಳಿಯತ್ತೆ, ಬಾರದ ನಗು ನಗುತ್ತಲೇ ನುಡಿದಳು. ಎಲ್ಲಿ ನಿನ್ನಕ್ಕ ಸಿಂಡ್ರಲ್ಲ? ನಾಳೆ ಅವಳ ಮದುವೆ ಅಲ್ವಾ, ಒಮ್ಮೆ ಹೋಗಿ ಮಾತಾಡಿಸಿ ಬರ್ತೀನಿ. ಆಮೇಲೆ ನಾನು ಅವಳನ್ನು ಮಾತಾಡಿಸ್ಲಿಲ್ಲ ಅಂತ ಯಾರೂ ಹೇಳಬಾರ್ದು ಅಲ್ವಾ ಎಂದರು. ನೀವು ಮಾತಾಡಿಸದಿದ್ದರೆ ತುಂಬ ಒಳ್ಳೆಯದಾಯಿತು ಅಂದ್ಕೊಳ್ತಾರೆ ಎಲ್ಲರೂ ಎಂದು ತನ್ನಷ್ಟಕ್ಕೆ ನುಡಿದವಳೆ, ಅತ್ತೆ ಅಕ್ಕನ ಜೊತೆ ಆಮೇಲೆ ಮಾತಾಡಿ, ನಿಮ್ಮ ಕೈ ನೋಡಿ ಇನ್ನು ಮೆಹಂದಿನೇ ಹಾಕಿಲ್ಲ. ಅಲ್ಲ, ಖ್ಯಾತಿಯ ಮದುವೆಗೆ ಅವಳ ಅತ್ತೆ ಮೆಹಂದಿ ಹಾಕಿಸ್ಕೊಳ್ಳಿಲ್ಲ ಅಂದರೆ ನಾಲ್ಕು ಜನ ಏನು ಅಂದ್ಕೊಳ್ಳಲ್ಲ ಹೇಳಿ? ಅವರದೇ ಧಾಟಿಯಲ್ಲಿ ನುಡಿದವಳು ಅವರನ್ನು ಅವಸರವಸರವಾಗಿ ಅಲ್ಲಿಂದ ಕರೆದೊಯ್ದಳು. ಯಾವಾಗಲೋ ಒಮ್ಮೆ ಆಶಾರವರ ಮನೆಗೆ ಬರುತ್ತಿದ್ದರಾದರೂ ಯುದಿತ್ಗೆ ಖ್ಯಾತಿಯ ಮೇಲೆ ಮೊದಲಿನಿಂದಲೂ ಏನೋ ಒಂದು ಆಕರ್ಷಣೆ. ಆದರೆ ಖ್ಯಾತಿಯ ಮನಸ್ಸಿನಲ್ಲಿ ಅವನ ಬಗ್ಗೆ ಯಾವುದೇ ಭಾವನೆಗಳಿಲ್ಲ.
ಅವಳಿಗಿಂತ ಒಂದು ವರ್ಷಕ್ಕೆ ಹಿರಿಯವನು ಯುದಿತ್. ಬೆಂಗಳೂರಿನ ಒಂದು MNC ಕಂಪನಿಯಲ್ಲಿ ಒಳ್ಳೆ ಹುದ್ದೆಯಲ್ಲಿದ್ದಾನೆ. ನೋಡಲು ಸ್ಫುರದ್ರೂಪಿ ಅವನು. ಯಾವ ಹೆಣ್ಣಿಗಾದರೂ ಮೊದಲ ನೋಟದಲ್ಲಿ ಇಷ್ಟವಾಗುವ ಹಾಗೆ ಇದ್ದಾನೆ. ಅವನಿಗೂ ಅಷ್ಟೇ, ಮೊದಲ ನೋಟದಲ್ಲಿ ಇಷ್ಟವಾದ ಹುಡುಗಿಯರು ಅದೆಷ್ಟೋ. ಆದರೆ ಇಲ್ಲಿಯ ತನಕ ಯಾರ ಮೇಲೂ ಪ್ರೀತಿಯಾಗಲಿಲ್ಲ ಅವನಿಗೆ. ಅವನಿಗೆ ಖ್ಯಾತಿಯ ಮೇಲಿರುವುದು ಬರೀ ಆಕರ್ಷಣೆಯಷ್ಟೇ ಎಂದು ಅವನಿಗೂ ಗೊತ್ತು. ಅವಳ ಬಳಿ ಬಂದವನೇ, ಹೇ ಓತಿ ಖ್ಯಾತಿ, ಹೇಗಿದ್ಯಾ ಎಂದು ಕೇಳಿದ. ಅವನು ಖ್ಯಾತಿಯನ್ನು ಚಿಕ್ಕ ವಯಸ್ಸಿನಿಂದಲೂ ಓತಿ ಖ್ಯಾತಿ ಎಂದೇ ಕರೆಯುವುದು. ಅವಳಿಗೆ ಅವನು ಹಾಗೆ ಕರೆದಾಗಲೆಲ್ಲ ಎಲ್ಲಿಲ್ಲದ ಕೋಪ. ಅವಳು ಸಹ ಅವನಿಗಿಂತ ಕಡಿಮೆ ಏನಿಲ್ಲ ಬಿಡಿ. ಅವನು ಓತಿ ಖ್ಯಾತಿ ಎಂದು ಕರೆದಾಗಲೆಲ್ಲ ಅವನನ್ನು ಊದುಬತ್ತಿ ಎಂದು ಛೇಡಿಸುತ್ತಿದ್ದಳು. ಅವನು ನೋಡಲು ಹೆಚ್ಚು ದಪ್ಪವಿಲ್ಲದಿದ್ದರೂ ತೀರಾ ಸಣ್ಣವೂ ಅಲ್ಲ. ಓ ನೀನಾ? ಅದೇ ಅಂದ್ಕೊಂಡೆ ಊದುಬತ್ತಿ ಹಚ್ಚಿದ ಪರಿಮಳ ಎಲ್ಲಿಂದ ಬರ್ತಿದೆ ಅಂತ ಎಂದಳು ಪರಿಮಳವನ್ನು ಆಗ್ರಹಣಿಸಿದಂತೆ ನಟಿಸಿ. ಅದು ನನ್ನ ಬಾಡಿ ಸ್ಪ್ರೇ ಪರಿಮಳ ಎಂದವ. ಓತಿ ಖ್ಯಾತಿ, ನನ್ನನ್ನು ಬಿಟ್ಟು ಬೇರೆ ಯಾರನ್ನೋ ಮದುವೆ ಆಗ್ತಿದೆಯಲ್ಲ, ನಿನಗಿದು ನ್ಯಾಯನಾ ಎಂದ ಬೇಸರ ನಟಿಸಿ. ದೊಡ್ಡ ಶ್ರೀಕೃಷ್ಣ ಪರಮಾತ್ಮ ನೀನು, ಎಷ್ಟು ಗೋಪಿಕೆಯರಿದ್ದಾರೋ ಏನೋ, ನಿನ್ನನ್ನು ಮದುವೆಯಾಗುವಷ್ಟು ಬರಗೆಟ್ಟಿಲ್ಲ ನಾನು ಎಂದವಳೇ. ನಾನು ಯಾರಿಗೂ ತುಂಬ ಆಯ್ಕೆಗಳಲ್ಲಿ ಒಂದು ಆಗಲು ಬಯಸುವುದಿಲ್ಲ, ಒನ್ ಆ್ಯಂಡ್ ಓನ್ಲಿ ಚಾಯ್ಸ್ ಎಂದವಳು ವಾಸ್ತವವನ್ನು ನೆನೆದು ಸುಮ್ಮನಾದಳು. ಅದರ ಅರಿವಿಲ್ಲದ ಯುದಿತ್, ಓ ಅಂತೂ ನನ್ನ ಕಾಂಪಿಟೇಟರ್ಗೆ ನೀನು ಒನ್ ಆ್ಯಂಡ್ ಓನ್ಲಿ ಚಾಯ್ಸ್ ಅಂತಾಯಿತು. ಯಾರು ಆ ಪುಣ್ಯಾತ್ಮ? ನಾನವರನ್ನು ನೋಡಲೇಬೇಕಲ್ಲ ಎಂದ ಕುತೂಹಲದಿಂದ. ನಾಳೆ ನೋಡಬಹುದು ಅವನನ್ನು ಎಂದಷ್ಟೇ ನುಡಿದು ಮೌನವಾದಳು. ನಿನ್ನ ತಂಗಿಗೆ ಮದುವೆ ಫಿಕ್ಸ್ ಆಗಿಲ್ಲ ತಾನೆ ಎಂದು ಕೇಳಿದವನನ್ನು ನೋಡಿ ಕಣ್ಣು ಸಂಕುಚಿಸಿದಾಗ, ಹೇಗಿದ್ರೂ ನೀನು ಮದುವೆ ಆಗ್ತಿದ್ಯಾ, ನಿನ್ನ ತಂಗಿ ಈಗ ನಿನಗಿಂತ ಚೆನ್ನಾಗಿದ್ದಾಳೆ ನೋಡೋಕೆ, ಸೊ ಅವಳಿಗೆ ಕಾಳು ಹಾಕೋಣ ಅಂತ ಎಂದವ ಕಣ್ಣು ಹೊಡೆದ. ನನ್ನ ತಂಗಿ ತಂಟೆಗೆ ಬರಬೇಡ, ಅವಳನ್ನು ಮದುವೆಯಾಗುವವನಿಗೆ ಅವಳು ಫಸ್ಟ್ ಚಾಯ್ಸ್ ಆಗಿರಬೇಕು ಅಭ್ಯಾಸ ಬಲದಂತೆ ನುಡಿದಳು. ಅವರ ಮಾತನ್ನು ಕೇಳಿಸಿಕೊಂಡ ಸ್ತುತಿ ಆಗ ತಾನೇ ಶುಭಾರವರ ಕೈಗೆ ಮೆಹಂದಿ ಹಾಕಿ ಖ್ಯಾತಿಯ ರೂಮಿನತ್ತ ಬಂದಿದ್ದಳು. ಅಕ್ಕನಿಗೆ ತನ್ನ ಮೇಲಿರುವ ಪ್ರೀತಿ ಕಾಳಜಿ ಕಂಡು ಅವಳ ಕಣ್ಣಿಂದ ಆನಂದ ಬಾಷ್ಪ ಹರಿಯಿತು. ನಿಂದೊಳ್ಳೆ ಕತೆ ಆಯ್ತಲ್ಲ, ಎಲ್ಲರಿಗೂ ಅವರ ಜೀವನದಲ್ಲಿ ಮೊದಲು ಇಷ್ಟಪಟ್ಟ ಹುಡುಗಿ ಅಥವಾ ಹುಡುಗ ಲೈಫ್ ಪಾರ್ಟ್ನರ್ ಆಗಿರ್ತಾರಾ ಎಂದು ಕೇಳಿದ. ಕಣ್ಣಿನ ಗಾತ್ರ ಹೆಚ್ಚಿಸಿ ಅವನತ್ತ ಉರಿನೋಟ ಬೀರಿದಾಗ, ನೋಡಮ್ಮ ಓತಿ ಖ್ಯಾತಿ, ನಾವು ಚಿಕ್ಕವರಿದ್ದಾಗ ನಮಗೆ ನಮ್ಮ ಜೊತೆ ಓದುವ ಹುಡುಗ ಹುಡುಗಿ ಇಷ್ಟ ಆಗಿರ್ತಾರೆ. ಕೆಲವೊಮ್ಮೆ ನಮ್ಮ ಟೀಚರ್ ಮೇಲೂ ಕ್ರಶ್ ಆಗಿರುತ್ತೆ. ಹಾಗಂತ ಅವರನ್ನು ಮದುವೆ ಆಗ್ತೀವಾ? ಇಲ್ಲ ತಾನೆ? ಇನ್ನೂ ಹೈಸ್ಕೂಲ್ ಕಾಲೇಜಲ್ಲಿ ಕೂಡ ಎಷ್ಟೋ ಹುಡುಗಿಯರ ಮೇಲೆ ಕ್ರಶ್ ಆಗಿರುತ್ತೆ. ಹೆಚ್ಚು ಯಾಕೆ, ಮೂವಿ ನೋಡಿದಾಗ ಹೀರೋ ಹೀರೋಯಿನ್ ಮೇಲೆ ಕೂಡ ಕ್ರಶ್ ಆಗುತ್ತೆ. ನಿನ್ನ ವಿಷಯ ನಂಗೆ ಗೊತ್ತಿಲ್ಲ, ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಈ ಥರ ಫೀಲಿಂಗ್ ಇದ್ದೇ ಇರುತ್ತೆ. ಹೀಗಿರುವಾಗ ಮೊದಲು ಇಷ್ಟಪಟ್ಟವರನ್ನೇ ಮದುವೆ ಆಗಬೇಕು ಎನ್ನುವುದು ಫೂಲಿಶ್ನೆಸ್ ಎಂದ. ಖ್ಯಾತಿಗೂ ಎಲ್ಲೋ ಒಂದು ಕಡೆ ಅವನ ಮಾತಿನಲ್ಲಿ ನಿಜಾಂಶವಿದೆ ಎಂದು ಅನಿಸಿದರೆ, ಮತ್ತೊಂದು ಕಡೆ ತನ್ನ ಜೀವನದ ಕೆಲ ಕಟು ಸತ್ಯಗಳು ನೆನಪಾದಾಗ ಅದೆಲ್ಲ ಸುಳ್ಳು ಎಂದನಿಸಿತು. ನೀನು ಹೇಳುವ ಹಾಗೆ ಫಸ್ಟ್ ಚಾಯ್ಸ್ ಲಾಸ್ಟ್ ತನಕ ಇರುವುದಿಲ್ಲ ಅಂದಮೇಲೆ ಮದುವೆಯಾದ ನಂತರವೂ ಅವರ ಹೆಂಡತಿಯನ್ನು ಬಿಟ್ಟು ಬೇರೆ ಕ್ರಶ್ ಇರುವುದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇದೆಲ್ಲಿಂದ ಎಲ್ಲಿಗೋ ಹೋಗ್ತಿದೆ ಎಂದು ತಲೆ ಕೆರೆದುಕೊಂಡರೆ, ಅಕ್ಕ ಏನೋ ಗಹನವಾದ ಚರ್ಚೆ ನಡೀತಿದೆಯಲ್ಲ, ಆಗಷ್ಟೇ ಅಲ್ಲಿಗೆ ಬಂದವಳಂತೆ ನುಡಿದ ಸ್ತುತಿ ಅವರ ಚರ್ಚೆಗೆ ಅಂತ್ಯ ನೀಡಿದಳು. ನಿನ್ನ ಬಗ್ಗೆ ನೀ ಮಾತಾಡ್ತಿದ್ದೆ ಸ್ತುತಿ ಕ್ಯೂಟಿ ಎಂದ. ಏನು ಕ್ಯೂಟಿನಾ? ಅಚ್ಚರಿಯಿಂದ ಕೇಳಿದಳು. ಅವನು ಇಲ್ಲಿಯ ತನಕ ಅವಳನ್ನು ಹಾಗೆ ಕರೆದಿರಲಿಲ್ವಲ್ಲ. ನಿಮ್ಮಕ್ಕಂಗೆ ಮದುವೆ ಆಗ್ತಿದೆ, ಸೊ ನಾನು ಆಂಟೀಸ್ಗೆ ಕಾಳು ಹಾಕಲ್ಲ. ನಿನ್ನ ಬಾಯ್ ಫ್ರೆಂಡ್ ವೇಕೆನ್ಸಿ ಖಾಲಿ ಇದ್ದರೆ ಅಪ್ಲಿಕೇಶನ್ ಹಾಕೋಣ ಅಂತ. ಹೇಗಿದ್ರೂ ನೀನು ನಮ್ಮ ಅಮ್ಮಂಗೆ ತಕ್ಕ ಸೊಸೆ ಆಗ್ತೀಯ, ಸೊ ನೀನು ನನ್ನ ಆ ಖಾಲಿ ಇರೋ ಪೋಸ್ಟಿಗೆ ಅಪಾಯಿಂಟ್ ಮಾಡಿದರೆ ನಾನು ಫ್ಯೂಚರಲ್ಲಿ ಪ್ರಮೋಷನ್ ತಗೊಂಡು ನಿನಗೆ ಗಂಡ ಆಗ್ತೀನಿ ಎಂದವ ಅವಳ ಕೆನ್ನೆ ಹಿಂಡಿ ಅಲ್ಲಿಂದ ಕಾಲ್ಗಿತ್ತ. ಅವನ ಮಾತನ್ನು ಮೆಲುಕು ಹಾಕಿದವಳಿಗೆ ಅವನ ಮಾತು ಅರ್ಥವಾಗಿ ನಗು ಬಂದರೆ, ಇಡಿಯಟ್, ಮದುವೆ ಮನೆ ಅಂತ ನೋಡಲ್ಲ, ಕೊಂದು ಹಾಕ್ಬಿಡ್ತೀನಿ ಎಂದು ಅವನ ಹಿಂದೆ ಓಡಲು ನೋಡಿದ ಖ್ಯಾತಿಯನ್ನು ತಡೆದವಳು, ಅಕ್ಕ ಅವನು ಸುಮ್ಮನೆ ತಮಾಷೆಗೆ ಹಾಗಂದಿರ್ತಾನೆ, ನೀನೀಗ ಅವನ ಹಿಂದೆ ಹೋಗಬೇಡ, ಆಮೇಲೆ ಅತ್ತೆ ನೋಡಿ ಏನಾದರೂ ಅಂತಾರೆ, ಸುಮ್ಮನೆ ಜಗಳ ಬೇಡ ಎಂದು ಖ್ಯಾತಿಯನ್ನು ಸಂತೈಸಿದಳು. ತಮ್ಮ ಕೈಯಲ್ಲಿ ಮೂಡಿದ ಮದರಂಗಿಯ ಚಿತ್ತಾರವನ್ನು ಕಂಡು ಚಿಕ್ಕ ಹುಡುಗಿಯಂತೆ ಹಿಗ್ಗುತ್ತಿದ್ದರು ಶುಭರವರು. ಯುದಿತ್ನ ಮಾತುಗಳನ್ನು ಮೆಲುಕು ಹಾಕುತ್ತಾ ಕುಳಿತಿದ್ದಳು ಖ್ಯಾತಿ. ಅವನು ಹೇಳಿದ ವಿಷಯ ಪೂರ್ತಿ ಸುಳ್ಳಲ್ಲ ಎಂದನಿಸಿತು ಅವಳಿಗೆ. ಪಾಪು ಅಕ್ಕ, ಯಾಕಿಲ್ಲಿ ಒಬ್ಳೆ ಕೂತಿದ್ಯಾ? ತನ್ನದೇ ಯೋಚನೆಯಲ್ಲಿ ಮುಳುಗಿದವಳನ್ನು ಎಚ್ಚರಿಸಿದ ಅದ್ವಿಕ್. ಪುಟ್ಟರಾಜ್ಕುಮಾರ ಎಂದವಳೇ ಅವನನ್ನು ತಬ್ಬಿಕೊಂಡಳು. ನಾಳೆ ಮದುವೆಯಾದ ನಂತರ ಇಷ್ಟು ವರ್ಷ ಜೊತೆಗಿದ್ದ ತಮ್ಮನನ್ನು ಬಿಟ್ಟು ಪತಿಯ ಮನೆಗೆ ಹೋಗಬೇಕಲ್ಲ. ಅವನನ್ನು ಕಂಡಾಗ ನಾಳೆಯಿಂದ ತಾನವನ ಜೊತೆಗಿರುವುದಿಲ್ಲ ಎಂದು ನೆನೆದು ಅಳು ಬಂದಿತ್ತವಳಿಗೆ. ಅಕ್ಕನ ಅಳು ಕಂಡು ಅವನಿಗೂ ಅಳು ಬಂತು. ಕಾರಣವೇನೆಂದು ತಿಳಿಯದವ, ಪಾಪು ಅಕ್ಕ ಯಾಕೆ ಅಳ್ತಿದ್ಯಾ ಎಂದಾಗ, ಪುಟ್ಟರಾಜ್ಕುಮಾರ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಿ ನಾಳೆಯಿಂದ. ನೀನು ಗುಡ್ ಬಾಯ್ ಅಲ್ವಾ? ಸ್ಕೂಲಿಂದ ಬಂದಮೇಲೆ ಮೊದಲು ಸ್ನಾನ ಮಾಡಿ ಬರಬೇಕು, ಆಮೇಲೆ ಹಾರ್ಲಿಕ್ಸ್ ಕುಡಿದು ಹೋಮ್ವರ್ಕ್ ಮಾಡಬೇಕು, ಅಜ್ಜಿ ತಾತ ಹೇಳಿದ್ದನ್ನು ಕೇಳಬೇಕು, ಹಠ ಮಾಡಬಾರ್ದು, ಅರ್ಥ ಆಯ್ತಾ ಎಂದಾಗ, ನೀನೆಲ್ಲಿಗೂ ಹೋಗಬೇಡ ಅಕ್ಕ, ನಾನು ಬರ್ತೀನಿ ನಿನ್ನ ಜೊತೆ ಎಂದು ಅವಳನ್ನು ಬಿಗಿಯಾಗಿ ಅಪ್ಪಿದ. ನೀನು ಹಾಗೆಲ್ಲ ನನ್ನ ಜೊತೆ ಇರೋಕ್ಕಾಗಲ್ಲ ಚೋಟು, ಆದರೆ ನಾನು ನಿನ್ನ ನೋಡೋಕೆ ಆವಾಗವಾಗ ಬರ್ತಾ ಇರ್ತೀನಿ ಭರವಸೆ ನೀಡಿದಳು. ಪ್ರಾಮಿಸ್ ಪ್ರಾಮಿಸ್ ಎಂದವಳೇ, ನೀನು ನಾನು ಹೇಳಿದ ಹಾಗೆ ಕೇಳ್ತೀಯಲ್ವಾ ಎಂದಾಗ, ಸರಿ ಅಕ್ಕ ಎಂದ. ಗುಡ್ ಬಾಯ್. ಅಜ್ಜಿ ತಾತ ಎಲ್ಲಿ ಎಂದು ಕೇಳಿದಾಗ, ಅವರು ರೂಮಲ್ಲಿದ್ದಾರೆ, ಅಜ್ಜಿ ಅಳ್ತಾ ಇದ್ರು ಎಂದು ತನಗೆ ತಿಳಿದ ವಿಷಯದ ಕುರಿತು ವರದಿ ಒಪ್ಪಿಸಿದ. ಖ್ಯಾತಿ ಲಕ್ಷ್ಮೀಕಾಂತ ದಂಪತಿಗಳ ಬಳಿ ಬಂದಳು. ಅದ್ವಿಕ್ ಹೇಳಿದ್ದು ನಿಜವಾಗಿತ್ತು. ಇಬ್ಬರ ಕಣ್ಣುಗಳು ತುಸು ಕೆಂಬಣ್ಣಕ್ಕೆ ತಿರುಗಿದ್ದವು. ಅಜ್ಜಿ ತಾತ ಇಬ್ಬರು ಅಳ್ತಿದ್ದೀರಾ ನೇರವಾಗಿ ಪ್ರಶ್ನಿಸಿದಳು. ಇಲ್ಲ ಪಾಪು ಎಂದು ಸುಳ್ಳಾಡಿದರು. ನಿಮ್ಮ ಮಾತು ನಿಜ ಅಂತ ನಾನು ಹೇಗೆ ನಂಬಲಿ ಎಂದವಳ ಮಾತಿಗೆ, ನಾವಿಬ್ಬರು ಯಾಕೆ ಅಳಬೇಕು ಪಾಪು, ನಾಳೆ ನಿನ್ನ ಮದುವೆ ಅಂತ ಖುಷಿಯಾಗಿದ್ದೀವಿ ನಾವು ಎಂದು ಲಕ್ಷ್ಮೀಕಾಂತರವರು ಹೇಳಿದಾಗ ಪದ್ಮಾವತಿಯವರು ತಮ್ಮ ಕೈಯಲ್ಲಿದ್ದ ಫೋಟೋವನ್ನು ತಲೆದಿಂಬಿನಡಿಯಲ್ಲಿ ಬಚ್ಚಿಟ್ಟರು. ಮುಂದುವರಿಯುವುದು.